Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ವ್ಲಾಗ್ ವರಮಹಾಲಕ್ಷ್ಮಿ ಹಬ್ಬದಾಗಿರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನೈಟ್ ಎಲ್ಲ ಕುತ್ಕೊಂಡು ಹೂವು ಕಟ್ಕೊಂಡ್ವಿ, ಹಾಗೆ ಬ್ಯಾಕ್ ಡ್ರಾಪ್ ಆಗಲಿ, ಪ್ರತಿಯೊಂದು ಡೆಕೋರೇಷನ್ಸ್ ಆಗಲಿ, ಪ್ರಿಪ್ರೇಷನ್ಸ್ ಆಗಲಿ ಮಾಡ್ಕೊಂಡ್ವಿ. ಸೊ ನೈಟ್ ಪೂರ್ತಿ ನಿದ್ದೆ ಮಾಡಿದೆ, ಏನು ಇದೆಲ್ಲನೂ ಮಾಡ್ಕೊತಾ ಇದ್ವಿ ಪ್ರಿಪ್ರೇಷನ್ಸ್ ಎಲ್ಲ. ಸೊ ಇಲ್ಲೊಂದು ರೂಮ್ ಪೂರ್ತಿ ಕಂಪ್ಲೀಟಾಗಿ ದೇವ್ರದ್ದು ಏನು ಡೆಕೋರೇಟಿವ್ ಐಟಮ್ಸ್ ಆಗಲಿ, ಸ್ಯಾರೀಸ್ ಆಗಲಿ, ಹಣ್ಣು ಹೂವು ಎಲ್ಲ ಒಂದು ಹತ್ರ ಇಟ್ಕೊಂಡ್ಬಿಟ್ಟಿದ್ವಿ. ಸೊ ಎಲ್ಲ ಈಸಿ ಆಗಲಿ, ಪ್ರತಿಯೊಂದೂ ಮಾಡಬೇಕಾದ್ರೆ ಟಕ್ಕಂತ ಸಿಗಲಿ ಅಂತ ಹೇಳಿ. ಸೊ ಇಲ್ಲಿ ನನ್ನ ಚೆಂಬಿಗೆ ಏನು ಬ್ಲೌಸ್ ಹಾಕೊತಾ ಇದ್ದೀನಿ. ಸೊ ಕಂಪ್ಲೀಟ್ ವೀಡಿಯೋ ಕ್ಲಿಪ್ಪಿಂಗ್ಸ್ನೆಲ್ಲ ನನಗೆ ತೊಗೊಳೋದಕ್ಕಾಗಲಿಲ್ಲ. ಸ್ಯಾರಿ ಡ್ರ್ಯಾಪಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ನಿಮ್ಗೆ ಯಾರಿಗಾದರೂ ಸ್ಯಾರಿ ರ್ಯಾಪಿಂಗ್ ವಿಡಿಯೋ ಬೇಕಾಗಿದ್ದಲ್ಲಿ ಇದೇ ಏನು ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಸೊ ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು ಸ್ಯಾರಿ ಡ್ರ್ಯಾಪಿಂಗ್ನ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ತಮ್ಮನೇ ಹೆಲ್ಪ್ ಮಾಡ್ತಾ ಇದ್ದಾನೆ ನನಗೆ ಬ್ಯಾಕ್ ಡ್ರಾಪ್ಗೂ ಸಹ. ಇದು ಕಂಪ್ಲೀಟಾಗಿ ಬ್ಯಾಕ್ ಡ್ರಾಪ್ ಎಲ್ಲ ನಾನೇ ಫಸ್ಟೇ ಪ್ಲ್ಯಾನ್ ಮಾಡಿದ್ದೆ ಇದೇ ರೀತಿ ಬರಬೇಕು ಅಂತ. ಸೊ ಶಾಪಿಂಗ್ ಎಲ್ಲ ನಾನೇ ಮಾಡಿದ್ದೆ. 2-3 ದಿನ ಶಾಪಿಂಗು ತಿರುಗಾಡಿದ್ದು ಎಲ್ಲ ಸೇರಿಸಿ ಹಬ್ಬದ ದಿನವೇ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಸೊ ನಾನು ಹೇಳ್ತಿದ್ದೆ ಈಗೀಗ ಮಾಡು ಅಂತ ಹೇಳಿ, ಅವನು ಹೆಲ್ಪ್ ಮಾಡ್ತಿದ್ದ. ಸೊ ನಾನು ಅಂದ್ಕೊಂಡಂಗೆ ಚೆನ್ನಾಗಿ ಬಂದಿತ್ತು. ಸೊ ಇಲ್ಲಿ ನಾವು PVC ಪೈಪ್ನ ಯೂಸ್ ಮಾಡ್ತಾಯಿದ್ದೀವಿ ಬ್ಯಾಕ್ ಡ್ರಾಪ್ಗೆ. ಲಾಸ್ಟ್ ಟೈಮು ಅದರಲ್ಲೇ ಮಾಡಿದ್ದು. ಆ್ಯಂಡ್ ಅದು ತುಂಬ ಸ್ಟ್ರಾಂಗಾಗೆ ನಿಲ್ಲುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಸ್ಟ್ಯಾಂಡೆಲ್ಲ ತೊಗೊಬೋದು, ಸ್ಟ್ಯಾಂಡ್ ಅರ್ಧ ಜಾಗ ಅದಕ್ಕೆ ಹೋಗ್ಬಿಡುತ್ತೆ. ಸೊ ಈ ಥರ PVC ತೊಗೊಂಡ್ರೆ ಪಾಟ್ಗೆ ನಾವು ಅದನ್ನ ಚುಚ್ಕೊಂಬಿಟ್ರೆ ಸೊ ನೀಟಾಗಿ ವಾಲಿಗೆ ಸ್ಟಿಕ್ ಆಗುತ್ತೆ. ಅದು ತುಂಬ ಚೆನ್ನಾಗಿ ಬಂದಿತ್ತು. ಬ್ಯಾಕ್ ಡ್ರಾಪ್ ಸಹ ನಾನು ಏನು ಅಂದ್ಕೊಂಡಿದ್ನೋ ಅದೇ ರೀತಿ ಬಂದಿತ್ತು. ಸೊ ಬ್ಯಾಕ್ ಡ್ರಾಪ್ ಎಲ್ಲ ಒಂದು 1 o'clock ಒಳಗಡೆ ಮುಗ್ದೋಯ್ತು. ಸೊ 3 o'clock ತನಕ ನಾನು ಸ್ಯಾರಿ ಡ್ರ್ಯಾಪಿಂಗ್ ಅದೆಲ್ಲ ಮಾಡಿಕೊಂಡೆ. ಇಲ್ಲಿ ನೀವು ನೋಡ್ತಿರ್ಬೋದು, ಫೈನಲ್ ಫಿನಿಶಿಂಗ್ ಈ ಥರ ಆಗಿತ್ತು. ಸೊ ನೈಟೇ ನಾವು ಈ ಥರ ಎಲ್ಲ ಫಿನಿಶಿಂಗ್ ಮಾಡಿ ಇಟ್ಕೊಂಡ್ಬಿಡ್ತೀವಿ, ಪ್ರಾಪರಾಗೆಲ್ಲ ರೆಡಿ ಮಾಡಿ. ಬೆಳಗ್ಗೆ ಎದ್ದು ಏನು ಕೊಡೋಕ್ಕೆ ನೀರು ಹಾಕಿ ಕಳಸನ ಪೂಜ್ಕೋತೀವಿ. ಸೊ ಬೆಳಗ್ಗೆ ಇದು ಫುಲ್ ಪೂಜೆ ಆದಮೇಲೆ ತೊಗೊಂಡಿರೋ ವೀಡಿಯೋ. ತುಂಬ ಚೆನ್ನಾಗಿ ಬಂದಿತ್ತು. ಸ್ಯಾರಿ ಡ್ರ್ಯಾಪಿಂಗ್ ಆಗಲಿ, ಬ್ಯಾಕ್ ಡ್ರಾಪ್ ಆಗಲಿ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನನಗೆ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಅಷ್ಟು ಎಫರ್ಟ್ ಹಾಕ್ತೀನಿ. ಲೈಕ್ ಕ್ಲೀನಿಂಗ್ ಆಗಲಿ, ಶಾಪಿಂಗ್ ಆಗಲಿ, ತುಂಬ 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 ಎಫರ್ಟ್ ಹಾಕ್ತೀನಿ. ಅಷ್ಟು ಇಷ್ಟ ಆಗುತ್ತೆ ಹಬ್ಬ. ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಅಷ್ಟು ಸ್ಪೆಷಲ್ ನನಗೆ. ಸೊ ಈ ಕೊನೆ ತನಕ ವಿಡಿಯೋ ನೋಡಿರೋದಕ್ಕೆ thank you so much. ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಎಲ್ಲ ವೀಡಿಯೋಸ್ನು ಇದೇ ರೀತಿ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡಿ. ಸೊ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much for watching all my videos.